ಬರಕ್ಕಿ ರಾಮೇಗೌಡರವರ ಮಿತ್ರಮಂಡಳಿ ಹಾಗೂ ದಿವಂಗತ ದೇವೇಗೌಡರವರ ಮಿತ್ರಮಂಡಳಿ ಅವರಿಂದ ನಟ ಭಯಂಕರ ಎಂ ದೇವೇಗೌಡರು ಅಂದರೆ ದೊಡ್ಡ ಮರಿಗೌಡರ ಮಗ ಅವರ ಜ್ಞಾಪಕಾರ್ಥವಾಗಿ ಈ ದಿನ ಪೌರಾಣಿಕ ನಾಟಕವನ್ನು ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದೇವೆ.
ಬಿಸಿಲು ಮಾರಮ್ಮ ಗುಡ್ಡಪ್ಪನವರ ಆದಂಥ ನಿಂಗಪ್ಪನವರ ನೇತೃತ್ವದಲ್ಲಿ ಅವರ ಜ್ಞಾಪನಾರ್ಥಕವಾಗಿ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ಕುರುಕ್ಷೇತ್ರ ಅಥವಾ ಧರ್ಮ ರಾಜ್ಯ ಸ್ಥಾಪನೆ ಅನ್ನೋಂಥ ಡ್ರಾಮವನ್ನು ಅಭಿನಯಿಸೋ ಮೂಲಕ ಹಿರಿಯ ಕಲಾವಿದರುಗಳನ್ನ ನೆನಪು ಮಾಡ್ಕೊಬೇಕು. ಎಲ್ಲ KG ಕೊಪ್ಪಳನ ನೂರಾರು ವರ್ಷಗಳಿಂದ ಏನು ಕಲೆನ ಉಳಿಸ್ಕೊಂಬಂದಿದ್ದಂಥ ಎಲ್ಲ ಕಲಾವಿದರ ನೆನಪಿಗಾಗಿ ಇವತ್ತು ಅವರ ದೇವೇಗೌಡರ ಹೆಸರಲ್ಲಿ ಇವತ್ತು ಡ್ರಾಮವನ್ನು ಮಾಡ್ತಾ ಇರೋವಂಥದ್ದು.
ನಮ್ಮ ಮಾವನರಾದ ದೇವೇಗೌಡರ ಮಗನಾದ ನಿಂಗಪ್ಪನವರು ಹೆಚ್ಚಿಗೆ ಪ್ರೋತ್ಸಾಹ ಕೊಟ್ಟರು. ಹಾಗೂ ಕೆಂಚೇಗೌಡರು, ನಮ್ಮ ಹಿರಿಯ ಸೋದರ ಮಾವನಾದ ಕೆಂಚೇಗೌಡರು ಅವರು ಸಹ ಸಹಕಾರ ಕೊಟ್ಟು ನನ್ನ ಈ ಕಲೆಗೆ ಕರ್ಕೊಬಂದರು. ಅದರಿಂದ ಅವರ ಆಶೀರ್ವಾದ ತೆಗೆದುಕೊಂಡು ಈ ದಿನವೂ ಅವರು ಹೇಳಿದ ರೀತಿಯಲ್ಲೇ ನಾಟಕವನ್ನು ನಾನು ಅವರ ಮಾತನ್ನು ತೆಗೆದಂತೆ ನಾಟಕ ಆಡ್ಕೊಂಡು ಬರ್ತಾಯಿದ್ದೀನಿ. ಅವ್ರಿಗೆ ತಾಯಿ ಬಿಸಿಲು ಮಾರಿ ದೊಡ್ಡಮ್ಮ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ಕೊಳ್ತೀನಿ.
ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾ ಆನನ ಪದ್ಮಾಸನಂ ಗಜಾನನ ಮನ್ನಿಸಂ ಅನೇಕದಂತಂ ಭಕ್ತಾನಾಂ ಏಕದಂತ ಉಪಾಸ್ಮಹೇ, ಏಕದಂತ ಉಪಾಸ್ಮಹೇ. ಗಜವದನ ಬೇಡುವೆ, ಗಜವದನ ಬೇಡುವೆ ಗೌರಿ ತನಯ ಸುರವನ ಪೊರೆವನೆ ಇದಲ ವಂದಿಪನೆ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರನೆ.